ತಾಲೂಕು ಆಡಳಿತ ವತಿಯಿಂದ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಸಾರ್ವಜನಿಕರ ಮನೆ ಬಾಗಿಲಿಗೆ ಧಾವಿಸಿ ಪೌತಿ ಖಾತೆಯನ್ನು ಮಾಡಿಕೊಡುವ ಅಭಿಯಾನ ಆರಂಭಿಸಿದ್ದು, ಸಾರ್ವಜನಿಕರು ಸದ್ಬಳಕೆ ಮಾಡಿಕೊಳ್ಳುವಂತೆ ತಹಸೀಲ್ದಾರ್ ಕುಯಿ ಅಹಮದ್ ತಿಳಿಸಿದರು. ಪಟ್ಟಣದ ತಾಲೂಕು ಆಡಳಿತ ಭವನದ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಸಂದರ್ಭ ಅಧಿಕಾರಿಗಳು ಮತ್ತು ಸಿಬ್ಬಂದಿ ತಾಲೂಕಿನ ಪ್ರತಿ ಗ್ರಾಮಗಳ ಮನೆ ಬಳಿಗೆ ಧಾವಿಸಿ ಮಾಹಿತಿ ಕಲೆ ಹಾಕಿದ ಸಂದರ್ಭ ತಾಲೂಕಿನಲ್ಲಿ ಒಟ್ಟಾರೆ 12,243 ಪೌತಿ ಖಾತೆಗಳು ಬಾಕಿ ಉಳಿದಿವೆ ಎಂಬ ಮಾಹಿತಿ ದೊರೆತಿದೆ. ಇದರಿಂದಾಗಿ ಸರ್ಕಾರದ ಹಲವು ಯೋಜನೆಗಳಲ್ಲಿ ಪರಿಹಾರ ಪಡೆಯಲು ಮತ್ತು ವಿಭಾಗ ಹಾಗೂ ಕ್ರಯಪತ್ರ ಮಾಡಿಸಲು ತೊಂದರೆಯಾಗುತ್ತಿರುವುದನ್ನು ಮನಗಂಡು ಜಿಲ್ಲಾಡಳಿತದ ವತಿಯಿಂದ ಖಾತೆ ಆಂದೋಲನವನ್ನು ಜನವರಿ 22ರಿಂದ ಹಮ್ಮಿಕೊಳ್ಳಲಾಗಿದ್ದು, ತಾಲೂಕಿನಲ್ಲಿಯೂ ಗ್ರಾಮ ಪಂಚಾಯಿತಿಗಳ ಮುಖಾಂತರ ಪ್ರತಿ ಗ್ರಾಮಗಳಲ್ಲಿ ಭಿತ್ತಿಪತ್ರ ಹಾಕುವ ಮೂಲಕ ಧ್ವನಿವರ್ಧಕದಲ್ಲಿ ಮಾಹಿತಿ ನೀಡಲಾಗುವುದು. ಪೌತಿ ವಾರಸು ಖಾತೆಯಾಗದೇ ಇರುವ ರೈತರು ಪೌತಿ ಖಾತೆ ಕೋರಿ ಅರ್ಜಿ, ಚಾಲ್ತಿ ಸಾಲಿನ ಪಹಣಿ, ಕಂದಾಯ ಇಲಾಖೆಯಿಂದ ಪಡೆದ ವಂಶವೃಕ್ಷ, ಮೃತ ಖಾತೆದಾರರ ಮರಣ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್ ಮತ್ತು ಇನ್ನಿತರ ದೃಢೀಕರಣ ದಾಖಲೆಗಳನ್ನು ಸಂಬಂಧಪಟ್ಟ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಸಲ್ಲಿಸಿ 15 ದಿನದ ಒಳಗಾಗಿ ಪೌತಿ ಖಾತೆ ಮಾಡಿಸಿಕೊಳ್ಳಲು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಶಿರಸ್ತೇದಾರ್ ವಿನೋದ್ ಕುಮಾರ್, ಶಕೀಲಾ ಬಾನು, ಕಂದಾಯಾಧಿಕಾರಿ ಅಜ್ಮಲ್ ಶರೀಫ್, ಆನಂದ್ ಉಪಸ್ಥಿತರಿದ್ದರು.
ಫೀಸ್ ಮಾಡ್ತಾ ಇದ್ವಿ. ಸರ್ಕಾರದಿಂದ ಸಂಪೂರ್ಣ ಉಚಿತವಾದ ಒಂದು ಕಾರ್ಯಕ್ರಮವಾಗಿರೋದ್ರಿಂದ ಪ್ರತಿಯೊಬ್ಬರು ರೈತರು ಮತ್ತು ಯಾರು ಖಾತೆದಾರರಿದ್ದಾರೆ ಇದರದ ಉಪಯೋಗವನ್ನು ಪಡ್ಕೋಬೇಕು. ಯಾರು ಇದರಿಂದ ಹಿಮ್ಮುಖರಾಗಬಾರ್ದು. ಎಲ್ಲರೂ ಒಂದು ಸಹಕರಿಸಬೇಕು. ನಮ್ಮ ಆಡಳಿತ ಅಧಿಕಾರಿ, ನಮ್ಮ ಕಂದಾಯ ಅಧಿಕಾರಿಗಳು ನಮ್ಮ ಗ್ರಾಮಕ್ಕೆ ಬಂದಾಗ ಪ್ರತಿಯೊಬ್ಬರು ಸಹಕರಿಸಬೇಕು. ಮತ್ತು ಯಾರು ಉಳಿದಿದ್ದಾರೆ, ಯಾರು ಹೊರಗಡೆ ಊರಲ್ಲಿ ಹೋಗಿ ನಿಲ್ಲಿಸಿರ್ತಾರಲ್ಲ, ಅವರಿಗೂ ಕೂಡ.